Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೈಸ್, ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಇದು ಅವರೆಕಾಯಿ ಬರುತ್ತಲ್ಲ ಗೈಸ್, ಅದ್ರ ಸಿಪ್ಪೆ ತೆಗೆದ್ಬಿಟ್ಟು ಇಸ್ಕಿದ ಬೇಳೆ ಅಂತ ಮಾಡ್ತೀವಲ್ಲ, ಆ ಬೇಳೆಯಿಂದ ಒಂದು ಸ್ನ್ಯಾಕ್ಸ್ ರೆಡಿ ಮಾಡೋಣ ಅಂತ ಹೇಳಿ. ನಾವು ನಮ್ಮ ಕಡೆ ಏನಂತ ಕರೀತಾರೆ ಅಂದರೆ ಕಡಲೆ ಬೀಜ, ಆಮೇಲೆ ಹೆಸ್ರು ಕಾಳು, ಹುಳ್ಳಿಕಾಳು ಎಲ್ಲ ಅದರಿಂದ ಸಿಂಕುಳಿ ಅಂತ ಹೇಳಿ ಕರಿತಾಯಿದ್ರು. ಸಿಂಕುಳಿ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರು ಆಗ. ಅದೇ ಥರ ನಾನು ಅವರೇ ಬೇಳೆಯಿಂದ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಯಾವ ಥರ ಬರುತ್ತೋ ಗೊತ್ತಿಲ್ಲ. ನಿನ್ನೆ ಅಂತೂ ಹಾಗಾಯಿತು, ಬಟ್ ಇದು ಕಂಪಲ್ಸರಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಂದೇ ಬರಬೇಕು. ಅದಂತೂ ಫಸ್ಟ್ ಟೈಮ್ ಅದು ಪಾಕ ರೆಡಿ ಮಾಡೋಕ್ಕೆ ಸ್ವಲ್ಪ ಇದಾಯಿತು, ಬಟ್ ಓಕೆ, ತಿನ್ನೋಕ್ಕಂತೂ ತುಂಬ ಚೆನ್ನಾಗಿತ್ತು ಗೈಸ್. ಅದು ಒನ್ ಡೇಗೆನೇ ಖಾಲಿ ಆಗೋಯ್ತು. ನಮ್ಮ ಮನೆಯವರು ತುಂಬ ಇಷ್ಟಪಟ್ಕೊಂಡು ತಿಂದರು ಅದನ್ನೂ. ಬಟ್ ಇದು ಸ್ನ್ಯಾಕ್ಸು ಒಂದು 2-3 ದಿನ ಸ್ಟೋರ್ ಆಗಲಿ ಅಂತ ಹೇಳಿ, ಸಿಂಕುಳಿ ಅಂದರೆ ನಾವು ಅವಾಗ ಊರಾಗೆ ಇಟ್ಕೊಂಡು ತಿಂತಾ ಇದ್ವಲ್ಲ, ಬಾಕ್ಸಿಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಸ್ಕೂಲಿಂದ ಬಂದ ತಕ್ಷಣ ಅಥವಾ ಟ್ಯೂಷನಿಂದ ಬಂದ ತಕ್ಷಣ ತಿನ್ನೋದಕ್ಕೆ ಚೆನ್ನಾಗಿರ್ತವೆ. ಪ್ರತಿಯೊಂದಕ್ಕೂ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡೋಕ್ಕಾಗಲ್ಲ, ಅಥವಾ ಅಂಗಡೀಲಿ ಯಾವ್ಯಾವ ಎಣ್ಣೆಲಿ ಕರ್ದಿರ್ತಾರೋ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಮನೇಲೇ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಮೊನ್ನೆ ಅವರೆಕಾಯಿ ಸುಲಿದಿಟ್ಟಿದ್ದೆ, ನೆನ್ನೆ ನೆನೆಸಿಟ್ಟು ಇವತ್ತು ಅದೆಲ್ಲ ಸಿಪ್ಪೆ ರಿಮೂವ್ ಮಾಡಿಬಿಟ್ಟು ಈ ಥರ ಹಾಕಿದ್ದೀನಿ. ನೀರೆಲ್ಲ ಡ್ರೈ ಆಗಲಿ ಅಂತ ಹೇಳಿ ಒಂದು ಬಟ್ಟೆ ಹಾಸ್ಬಿಟ್ಟು ಬಟ್ಟೆ ಮೇಲೆ ಹಾಕಿದ್ದೀನಿ ಗೈಸ್. ಸ್ವಲ್ಪ ಗೈಸ್ ಅವಾಗಲೇ ಇಮಿಡಿಯೇಟೇ ಮಾಡ್ಬೋದು. ನೋಡಿ, ನಾನು ನೈಟ್ ನೆನ್ನೆ ಇಸ್ಕಿ ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದಕ್ಕೆ ಒಂದು ದಿನಕ್ಕೇ ಎಷ್ಟೆಷ್ಟು ಉದ್ದ ಮೊಳಕೆ ಬಂದಿದ್ದಾವೆ. ಬಟ್ ಇರಲಿ, ಏನಾಗಲ್ಲ, ಮೊಳಕೆ ತಿಂದರೆ ಏನಾಗಲ್ಲ ಅಲ್ವಾ? ಬೇಕು ಅಂತಲೇ ಎಲ್ಲ ಕಾಳನ್ನು ಮೊಳಕೆ ಮಾಡ್ಕೊಂಡು ತಿಂತೀವಿ ತಂಪು ಅಂತ. ಈ ಥರ ಬಟ್ಟೆಯಿಂದ ಸ್ವಲ್ಪ ಹಂಗೆ ಪ್ರೆಸ್ ಮಾಡಿಬಿಟ್ಟು ನೀರೆಲ್ಲ ಹಿಂಗೆ ರಿಮೂವ್ ಆದಮೇಲೆ ಈ ಥರ ಇರುತ್ತೆ. ಈಗ ಇದನ್ನು ಯಾವ ಥರ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಒಂದು ಬಾಣಲಿ ಇಟ್ಕೊಳ್ಳೋಣ ಆಯಿಲ್ ಬಿಸಿ ಆಗೋದಕ್ಕೆ. ಚಿಕ್ಕದಿದ್ರೆ ಚಿಕ್ಕದು, ದೊಡ್ಡದಿದ್ರೆ ದೊಡ್ಡದು. ನಮ್ಮ ಮನೇಲಿ ಇದೇ ಇರೋದು, ಹಾಗಾಗಿ ನಾನು ಇದನ್ನೇ ಇಡ್ತಾ ಇದ್ದೀನಿ. ಇಷ್ಟು ಸಾಕು ಅನಿಸುತ್ತೆ. ಅವೆಲ್ಲನೂ ಡಿಪ್ ಆಗಲಿ ಅಂತ ಅಷ್ಟೆ. ಈಗ ಸ್ಟವ್ ಆನ್ ಮಾಡ್ಕೊಂಬಿಟ್ರೆ ಎಣ್ಣೆ ಕಾದರೆ ಸಾಕು ಗೈಸ್, ಬೇಗ ಆಗೋಗುತ್ತೆ ಇದೇನು.
ಗೈಸ್, 1 ಕಪ್ಪು ಇದು ಅವರೆಬೇಳೆ ತೊಗೊಂಡಿದ್ದೀನಿ. ಗೈಸ್, ಇವತ್ತು ಊಟಕ್ಕೆ ಇಸ್ಕಿದ ಬೇಳೆ ಸಾಂಬಾರು ಬೆಳಿಗ್ಗೆನೇ ಮಾಡಿದ್ದೆ. ಇದ್ರ ಜೊತೆಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಫುಲ್ ನಮ್ಮ ಮನೇಲಿ ಸ್ನ್ಯಾಕ್ಸು, ಸಾಂಬಾರು, ತಿಂಡಿ ಏನೇ ಇದ್ದರೂ ಇಸ್ಕಿದ ಬೇಳೆ ಸಾಂಬಾರನ್ನೇ. ಅಂದರೆ ಒಂದು ಸಲ ತಂದುಬಿಟ್ರೆ ಮತ್ತೆ ನಮ್ಮ ಮನೇಲಿ ಫ್ರಿಜ್ ಇಲ್ಲ, ವೇಸ್ಟಾಗಿ ಹೋಗ್ತಾವಲ್ಲ, ಒನ್ ಟೈಮಿಗೆ ಎಲ್ಲ ಮಾಡಿಬಿಡಬೇಕು. ಹಾಗಾಗಿ ಎಲ್ಲ ಈಗಲೇ ಮಾಡ್ತಾಯಿದ್ದೀನಿ. ಗೈಸ್, ಎಣ್ಣೆ ಕಾದಿದೆ ಅಂದ್ಕೊತೀನಿ. ಕಾದಿದೆ ಗೈಸ್ ಎಣ್ಣೆ. ಅಥವಾ ನೀರು ನೀರು ಇರೋದಕ್ಕೆ ಚಟ್ಪಟ ಅಂತಿದೆಯೋ ಏನೋ ಒಂದು ಅರ್ಥ ಆಗ್ತಾಯಿಲ್ಲ. ನೋಡೋಣ, ಒಂದು ಹಾಕಿದ್ದೀನಿ, ಅದು ಚೆನ್ನಾಗಿ ಫ್ರೈ ಆದರೆ ಕಾದಿದಂಗೆ. ಕಾದಿದೆ ಗೈಸ್, ಅಷ್ಟು ಹಾಕ್ಬಿಡೋಣ ಒಂದೇ ಸಲ, ಚೆನ್ನಾಗಿ ಫ್ರೈ ಆಗುತ್ತೆ. ವಾ, ಇಲ್ಲಿ ಬೇರೆ ಹೋಲ್ ಇದೆ ಅಲ್ಲ ಗೈಸ್, ಇಲ್ಲಿ ಈ ಕಡೆಯಿಂದ ಹೋಗ್ಬಿಡುತ್ತೆ ಅಂತ ಭಯ ನನಗೆ, ಅದಕ್ಕೆ ಸ್ವಲ್ಪ ಲೋ ಮಾಡಿದೆ. ಓಕೆ, ಮೊಳಕೆ ಬಂದಿರೋದ್ರಿಂದ ಇದ್ರೊಳಗೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ ಗೈಸ್. ಇದ್ರೊಳಗೆ ಏನು ಮಾಡೋದು, ಒನ್ ಡೇ ಲೇಟಾಗೋಯ್ತು. ಹಿಂಗೆ ಫ್ರಿಜ್ ಇಲ್ಲ ಅಂದರೆ ಇದೇ ಔಷಧಿ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಒಂದಲ್ಲ ಒಂದಿನ ತೊಗೊತೀವಿ ಅಷ್ಟೇ ಗೈಸ್. ತಲೆನೇ ಕೆಡ್ಸ್ಕೋಬಾರ್ದು, ನಮ್ಮ ಮನೇಲಿ ಅದಿಲ್ಲ ಇದಿಲ್ಲ ಅಂತ, ಇರೋದ್ರಲ್ಲೇ ಅಡ್ಜಸ್ಟ್ ಆಗಬೇಕು. ನಮ್ಮ ಹತ್ರ ಇಲ್ಲದೆ ಇರೋದನ್ನೆಲ್ಲ ಅದನ್ನೆಲ್ಲ ಆಸೆ ಪಡಬಾರ್ದು ಗೈಸ್. ಇರೋದ್ರಲ್ಲೇ ನೆಮ್ಮದಿಯಾಗಿರಬೇಕು. ಇರೋದೊಂದು ಜೀವನ, ಏನಕ್ಕೆ ತಲೆ ಕೆಡಿಸ್ಕೋಬೇಕು ಅದಿಲ್ಲ ಇದಿಲ್ಲ ಅಂತೇಳಿ. ನಾವು ಟೆನ್ಷನ್ ತೊಗೊಂಡು ಮನೆಯವ್ರಿಗೂ ಟೆನ್ಷನ್ ಕೊಟ್ಟು ಯಾಕೆ ಇದೆಲ್ಲ ಗೈಸ್. ನಾವು ಚಿಕ್ಕೋರಿದ್ದಾಗ ಎಷ್ಟು ಚೆನ್ನಾಗಿ ತಿಂತಾಯಿದ್ವಿ ಅಂದರೆ, ಇವು ಜೋಬಿಗೆ ಹಾಕ್ಕೊಂಡು ಹೋಗ್ತಾಯಿದ್ವಿ ಯೂನಿಫಾರ್ಮ್ ಜೋಬಿಗೆ. ಈಗ ಈಗಿನ ಮಕ್ಕಳೆಲ್ಲ ತಿನ್ನಲ್ಲ. ಅಂದರೆ ಹೊಸ ಹೊಸ್ದಾಗಿ ಏನಾದ್ರು ಟ್ರೈ ಮಾಡಿದ್ರೆ ತಿಂತಾರೆ. ಅದೇ ಹುಳ್ಳಿಕಾಳು, ಹೆಸ್ರು ಕಾಳು, ಆಮೇಲೆ ಕಡಲೆ ಬೀಜ ಅಷ್ಟೇ ಹಾಕ್ತಿದ್ದಿದ್ದು. ಸಿಂಕುಳ್ಳಿ ಅಂದರೆ ನಮ್ಮ ಕಡೆ ಅಷ್ಟೇ ಹಾಕ್ಬಿಟ್ಟು ಉಪ್ಪು ಖಾರ ಹಚ್ಬಿಟ್ಟು ಕೊಡೋರು.
ಗೈಸ್, ಇದು ಫ್ರೈ ಆಗೋಕ್ಕೆ ಒಂದು 5 ನಿಮಿಷ ಮೇಲೆ ತಗೊಳ್ತು ನೋಡಿ, ಇರುತ್ತೆ ಅನಿಸುತ್ತೆ. ನೀರು ಇದ್ದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ನಾನು ಕಡಲೆ ಬೀಜ ಆಮೇಲೆ ಕಡಲೆ ಥರ ಬೇಗ ಫ್ರೈ ಆಗುತ್ತೆ ಅಂದ್ಕೊಂಡಿದ್ದೆ ಗೈಸ್. ಎಲ್ಲಿ ಈ ರೆಸಿಪಿನೂ ಕೈ ಕೊಡುತ್ತೋ ಅಂತ ಭಯ ಆಗಿತ್ತು. ಬಟ್ ಸ್ವಲ್ಪ ಎಲ್ಲ ಗಟ್ಟಿ ಆಗ್ತಾಯಿದೆ, ಇನ್ನೂ ಫ್ರೈ ಆಗಬೇಕು, ಇನ್ನೂ ಸ್ವಲ್ಪ ಹೊತ್ತಾಗಬೇಕು. ನೋಡಿ ಸೌಂಡ್ ಬರ್ತಾಯಿದೆ. ಅವು ಮೆತ್ತಗಿದ್ರೆ ಸೌಂಡ್ ಬರಲ್ಲ ಆವಾಗಲೇ. ನಾನು ಈ ಥರ ಒಂದೊಂದೇ ಟ್ರೈ ಮಾಡಿದ್ದೀನಿ ಗೈಸ್. ನೋಡಿ ಗಟ್ಟಿ ಇದೆ ಇದು, ತಿಂದರೂ ಸೌಂಡ್ ಬರ್ತಾಯಿದೆ. ಅಷ್ಟು ಫ್ರೈ ಆಗಬೇಕು, ತಿಂದಾಗ ಸೌಂಡ್ ಬರಬೇಕು ಗೈಸ್. ನೋಡಿ ಸೌಂಡು ಮಾಡೋಕ್ಕಾಗಲ್ಲ, ಇದರಲ್ಲಾದರೆ ಎಲ್ಲ ಬಂದುಬಿಡುತ್ತೆ ಗೈಸ್. ಎರಡನೇ ಸಲ ಹಾಕಿರೋದು ಬೇಗ ಬೆಂದ್ಬಿಟ್ಟಿದೆ ನೋಡಿ, ಸೌಂಡ್ ಬರ್ತೈತೆ. ಅಂದರೆ ಮೋಸ್ಟ್ಲಿ ಎಣ್ಣೆ ಜಾಸ್ತಿ ಕಾದ್ಮೇಲೆ ಹಾಕಬೇಕು ಅಂತ ಅನಿಸುತ್ತೆ. ಇದಿರೋದಕ್ಕೆ ಹೆಂಗೋ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ಕಾಫಿ ಅಂತೂ ಸೋಸಲ್ಲ ಇದರಲ್ಲಿ, ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ಇದ್ರದ್ದು ಕಂಡಿ ಎಲ್ಲ ದೊಡ್ಡ ದೊಡ್ಡದಾಗಿದ್ದಾವೆ. ಈಗ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ ನೋಡಿ ಗೈಸ್. ಇದು ಡಿಫ್ರೆಂಟಾಗಿ ಅದು ಆದರೆ ಹಾಕಿದ ತಕ್ಷಣ ಉಕ್ಕಿ ಬಂದ್ಬಿಡ್ತು ಆಯಿಲು. ಇದೇನಷ್ಟಿಲ್ಲ ಅಂದರೆ ಬರೀ ಅವರೆಕಾಳು ಒಂದೇ ಆದರೆ ಸ್ವಲ್ಪನೇ ಸ್ವಲ್ಪ ಆಗೋಗ್ಬಿಡ್ತವೆ. ಒನ್ ಟೈಮ್ಗೆ ತಿಂದರೆ ಸರಿ ಹೋಗ್ಬಿಡ್ತವೆ. ನಮ್ಮ ಮನೇಲಿ ಗೊತ್ತಲ್ಲ, ಏನಾದರೂ ಮಾಡಿದರೆ ಒಂದೇ ಸಲ ಖಾಲಿಯಾಗೋಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂದರೆ ಇದೇ ಸ್ಟೋರ್ ಮಾಡಿಕೊಂಡ್ರೆ ಇರುತ್ತೆ, ಒಂದು ವಾರ 15 ದಿನ ಮೇಲೆ ಇರುತ್ತೆ ಗೈಸ್. ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬಂದ ತಕ್ಷಣ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರೆ. ಏನೂ ಇಲ್ಲ ಅಂದರೆ ಕಡಲೆ ಬೀಜ, ಅದನ್ನು ಕಡಲೆ ಬೀಜ ಅಥವಾ ಕಡಲೆಕಾಯಿ ಆದರೂ ಹುರ್ಕೊಡು ಅಂತ ಕೇಳ್ತಾರೆ. ಅದಕ್ಕೆ ಇದನ್ನು ರೆಡಿ ಮಾಡಿ ಇಡ್ತಾಯಿದ್ದೀನಿ ಗೈಸ್. ಇದೇನು ಜಾಸ್ತಿ ಫ್ರೈ ಮಾಡೋದು ಬೇಡ, ಲೈಟಾಗಿ ಒಂದು ಅರ್ಧ ಬರ್ಧ ಫ್ರೈ ಮಾಡೋಣ. ಹಾಗೆ ಹಸಿದೆ ಅಂದರೆ ಫ್ರೈ ಮಾಡ್ದಿರ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಅದು ಅವರಿಷ್ಟ. ನಾನು ಒಂದೆರಡು ದಿನ ಎಕ್ಸ್ಟ್ರಾ ಇರಲಿ ಅಂತೇಳಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಹಾಕಿದ್ರೂ ಇರುತ್ತೆ, ಜಾಸ್ತಿ ಫ್ರೈ ಮಾಡಬೇಡಿ, ಸ್ವಲ್ಪ. ಇದಂತೂ ಅದ್ರಲ್ಲಿ ತೆಗಿಯೋದಕ್ಕೆ ಬರಲ್ಲ, ಜಾಲರದಲ್ಲಿ ಎಲ್ಲ ಉದುರೋಗ್ಬಿಡುತ್ತೆ ಕೆಳಗೆ. ಅದಕ್ಕೆ ಚಿಕ್ಕದ್ರಲ್ಲೇ ತೆಗಿತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡಿಬಿಟ್ರೆ ಸೀದೋಗ್ಬಿಡುತ್ತೆ.
ಗೈಸ್, ಈಗ ಒಂದು ಬೌಲ್ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಬೇಗ ಫ್ರೈ ಆಗುತ್ತೆ ಗೈಸ್ ಇದೇನು. ಲೋ ಫ್ಲೇಮಲ್ಲಿ ಇಟ್ಕೊಂಡು, ಏಕೆಂದರೆ ಎಣ್ಣೆ ಆಲ್ರೆಡಿ ಕಾದಿರುತ್ತೆ. ಚಟಪಟ ಅಂತ ಸಿಡಿಯುತ್ತೆ ಗೈಸ್, ಸ್ವಲ್ಪ ಹುಷಾರಾಗಿರ್ಬೇಕು ಎಣ್ಣೆ ಹತ್ರ. ಇದು ಸಿಪ್ಪೆ ಬಿಡುತ್ತಲ್ವಾ, ಅದಕ್ಕೆ ಗೈಸ್ ಸಾಕು. ಇದು ಅಷ್ಟೇ, ಜಾಸ್ತಿ ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಕರ್ರಗಾಗ್ತವೆ, ಟೇಸ್ಟೂ ಏನು ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಕರುಮ್ ಕರುಮ್ ಅನ್ನೋ ಥರ ಇದ್ದರೆ ಸಾಕು ಗೈಸ್. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಳ್ಳೋಣ. ತೊಳೆದು ಇಟ್ಕೊಂಡಿರಬೇಕು ಮುಂಚೆನೇ, ಇಲ್ಲಾಂದರೆ ಸಿಡಿಯುತ್ತೆ. ತೊಳೆದು ಸ್ವಲ್ಪ ಜಾಸ್ತಿ ಹೊತ್ತೇ ಆಗಿರಬೇಕು ಗೈಸ್, ಅದರಲ್ಲಿ ಏನು ನೀರಿನ ಅಂಶ ಇರಬಾರ್ದು. ಗೈಸ್ ಆಗಿದೆ, ಸಾಕು. ನೋಡಿ ಸೌಂಡ್ ಹಸಿದಲ್ವಾ, ಅದಕ್ಕೆ. ಒಣಗಿರೋದಾಗಿದ್ದರೆ ಕಪ್ಪಗಾಗೋಗ್ಬಿಡೋದು. ನಾನು ಒಂದು ಕಡೆ ತೆಗೆದ್ರೆ ಒಂದು ಕಡೆ ಬಿದ್ದೋಗ್ತಾ ಇದೆ. ಗೈಸ್ ಸ್ಟವ್ ಆಫ್ ಮಾಡ್ಕೊಬಿಡೋಣ, ಇನ್ನೇನಿಲ್ಲ, ಆಗೋಯ್ತು. ನೋಡಿ ಯಾವ ಥರ ಇದೆ. ಚಂಟಡಾಯ್. ಗೈಸ್ ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡೋಣ. ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ಒಣಮೆಣ್ಸಿನ್ಕಾಯಿನೂ ಫ್ರೈ ಮಾಡ್ಕೊಂಡು ಸ್ವಲ್ಪ ಹಾಕೋಬೋದು, ನಾನು ಹಾಕಿಲ್ಲ. ನೋಡಿ ಖಾರದ ಪುಡಿ ಸ್ವಲ್ಪ, ಉಪ್ಪು ಸ್ವಲ್ಪ. ಗೈಸ್ ಇನ್ನೂ ಕಾಳು ಏನಾದರೂ ಇದ್ದರೆ ನೀವು ಆ್ಯಡ್ ಮಾಡ್ಕೋಬೋದು ಗೈಸ್. ಅಂದರೆ ಅಳಸಂದೆ ಕಾಳು, ಹೆಸ್ರು ಕಾಳು, ಹುಳ್ಳಿಕಾಳು ಆ ಥರ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಫಸ್ಟ್ ಹಿಂಗೆ ಮಾಡ್ತೀನಿ.
ಕರ್ಬೇವಿನ ಸೊಪ್ಪು ಮೇಲೆ ಬಿದ್ದುಬಿಟ್ಟೈತೆ ಎಲ್ಲ, ಅದನ್ನು ಸೈಡ್ಗೆ ಅಂದು ಹಾಕ್ಬೇಕಾಗಿತ್ತು. ನೀಟಾಗೆಲ್ಲ ಕಲಿಸ್ಕೊಂಡ್ರೆ ಎಲ್ಲದಕ್ಕೂ ಹತ್ತುತ್ತೆ ಉಪ್ಪು ಖಾರ. ಇವನ್ ಮಾಡಿರೋದು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ. ನೋಡೋಣ, ಬಂದಮೇಲೆ ಕೊಡೋಣ ಯಾವ ಥರ ಇದೆ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳ್ತಾರೆ. ನಾನೇ ಹೇಳ್ಬಿಡ್ತೀನಿ ಈಗಲೇ ನಿಮಗೆ, ಬಟ್ ಅವ್ರದ್ದು ಒಪಿನಿಯನ್ ಒಂದ್ಸಲ ತೋರಿಸ್ತೀನಿ ಏನಾಗಿದೆ ಅಂತ ಹೇಳ್ತಾರೆ. ಜೆನ್ಯೂನ್ ಒಪಿನಿಯನ್ ಅವರೇ ಕೊಡೋದು, ಹಂಗಂತ ನಾನೇನು ಸುಳ್ಳು ಒಪಿನಿಯನ್ ಕೊಡಲ್ಲ ಗೈಸ್ ನಿಜವಾಗ್ಲೂ. ಸೌಂಡ್ ಕೇಳಿಸ್ತಾ ಇದೆಯಾ ಗೈಸ್? ಕರುಮ್ ಕರುಮ್ ಅಂತ ಇದ್ದಾವೆ. ತುಂಬ ಚೆನ್ನಾಗಿದ್ದಾವೆ, ಕ್ರಿಸ್ಪಿಯಾಗಿ. ಯಾವುದೂ ಅಷ್ಟು ಗಟ್ಟಿ ಅಗಿಯೋದಕ್ಕಾಗಲ್ಲ ಅನ್ನೋಷ್ಟಿಲ್ಲ, ಆರಾಮ್ಸೆ ತಿನ್ಬೋದು. ಬರೀ ಸಾಂಬಾರು ಪಲ್ಯ ತಿಂದು ತಿಂದು ಬೋರ್ ಆಗಿರೋರು ಖಂಡಿತ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಇಷ್ಟಪಡ್ತೀರಾ. ತುಂಬ ಚೆನ್ನಾಗಿದೆ, ಟೈಮ್ ಪಾಸ್ಗೂ ಚೆನ್ನಾಗಿ ಯೂಸ್ ಆಗುತ್ತೆ. ಸಕ್ಕತ್ತಾಗಿದೆ ಗೈಸ್, ಒನ್ಸ್ ಟ್ರೈ ಮಾಡಿ. ನಮ್ಮ ಮನೆಯವ್ರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಗೈಸ್, ಸ್ವಲ್ಪ ಆರಿದ ಮೇಲೆ ಈ ಥರ ಒಂದೊಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡ್ಕೊಂಡ್ರಾಯ್ತು. ನಿಮ್ಗೆ ಯಾವ ಥರ ಬಾಕ್ಸ್ ಅವೈಲಬಲ್ ಇದ್ದರೆ ಆ ಥರ ಬಾಕ್ಸಿಗೆ ಸ್ಟೋರ್ ಮಾಡ್ಕೊಳ್ಳಿ. ಇನ್ನೊಂದೇ ನಮ್ಮ ಮನೆಯವ್ರು ಬಂದರು, ಕಾಫಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕಾಫಿ ಮಾಡ್ತಾಯಿದ್ದೀನಿ.
ರೀ ಏನೋ ಒಂದು ಮಾಡಿದ್ದೀನಿ ನಾನು, ಗೊತ್ತಾ?
ಅವ್ರಿಗಿನ್ನೂ ಗೊತ್ತಿಲ್ಲ, ಬನ್ನಿ ಕೊಡೋಣ.
ಏನು?
ನೀವು ಸಣ್ಣ ಹುಡುಗರಾಗ ತಿಂತಿದ್ರಲ್ಲ, ಏನು ಹೇಳು, ಮಿಕ್ಸ್ ಕಾಳೆಲ್ಲ ಫ್ರೈ ಮಾಡಿಬಿಟ್ಟು ಉಪ್ಪು ಖಾರ ಹಾಕ್ತಿದ್ರಲ್ಲ, ಏನು ಹೇಳೋದು?
ಹ್ಞೂ. ಹಾಂ, ಕಾಳು, ಮಿಕ್ಸ್ ಕಾಳು.
ಅದಕ್ಕೊಂದು ಹೆಸರು ಇದೆಯಲ್ಲ, ನಾವು ಕರಿತಿದ್ದಿದ್ದು.
ಚಿಂಕುಳ್ಳಿ.
ಹಾಂ ಎಸ್, ಅದನ್ನು ಮಾಡಿದ್ದೀನಿ.
ಎಲ್ಲಿ ಕೊಡು?
ಇರೋ ನಿಮಿಷ ತಂದೆ, ಇಟ್ಕೋ.
ಹಾಂ, ಇವತ್ತು ನೋಡೋಣ ಟೇಸ್ಟ್ ಹೆಂಗೆ ಹೆಂಗೆ ಮಾಡಿದಾಳೆ. ತೊಂಬರೆ.
ಟನ್ ಟಡಾಂಗ್. ಹಂಗೈತೆ?
ಸೂಪರ್,
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗೈತಾ?
ಸಖತ್ತಾಗಿದೆ.
ತಿನ್ನೋದು ಚೆನ್ನಾಗಿತ್ತಾನೆ?
ನೀನು ತಿನ್ನು.
ನಾನು ತಿಂದೆ, ಮಾಡ್ತಾನೆ ತಿಂದೆ, ಬಟ್ ನಿನ್ನ ಒಪಿನಿಯನ್ ಕೇಳೋಣ ಅಂತೇಳಿ ವೆಯ್ಟ್ ಮಾಡಿದ್ದು.
ಸೂಪರ್.
Thank you. ನನಗೂ ಬರುತ್ತಾ ರೆಸಿಪೀಸ್ ಎಲ್ಲ ಮಾಡೋಕ್ಕೆ?
ಓ,
ನೆನ್ನೆ ಮಾಡಿದ್ದು
ನಾನೇ ಮಾಡೋದು ಚೆನ್ನಾಗಿತ್ತು.
ಗೈಸ್, ಎರಡೂ ಚೆನ್ನಾಗಿದ್ದಾವಂತೆ ನೋಡಿ. ಓಕೆ ಗೈಸ್, ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ keep watching, take care, bye.